ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಬೆಳಗ್ಗೆನೇ ಎಲ್ಲ ಅಡುಗೆ ಎಲ್ಲ ಮುಗೀತಲ್ಲ, ಇನ್ನು ಊಟ ತಿನ್ಕೊಂಡು, ಅಂದರೆ ತಿಂಡಿನೇ ನಾಷ್ಟನೇ, ಅಂದರೆ ಬೆಳಗ್ಗೆನೇ ಅಡುಗೆ ಮಾಡಿರೋದ್ರಿಂದ ಅಡುಗೆ ಅಂತ ಹೇಳ್ತೀನಿ. ಅದರದ್ದು ಹಿಂದಿನ ಬ್ಲಾಗಿಂದು ಕಂಟಿನ್ಯೂಷನ್ ಬ್ಲಾಗ್ ಅಂತಲೇ ಹೇಳ್ತಾ ಇದ್ದೀನಿ. ದೇವರಿಗೆ ದೀಪ ಹಚ್ಚಿದ್ದೆ. ದೀಪ ಹಚ್ಚಿ ಆದಮೇಲೆ ಇವಾಗ ಸಿಸ್ಟಮ್ ಟ್ರೈನಿಂಗ್ ಹೋಗ್ಬೇಕಲ್ಲ, ಊಟ ಎಲ್ಲ ತಿನ್ಕೊಂಡು ಹೊರಡ್ತಾ ಇದ್ದೀನಿ. ದೊಡ್ಡವನ್ನ ಅಂಗನವಾಡಿಗೆ ಬಿಟ್ಟು ಬಂದೆ. ಬಿಟ್ಟು ಬಂದುಬಿಟ್ಟು ಆಮೇಲೆ ನಾನು ಊಟ ಮಾಡಿಕೊಂಡು ಹೊರಟಿದ್ದೀನಿ. ಹಂಗೇನೆ ಆಟೋ ಯಾವ ಸಿಗಲಿಲ್ಲ, ಯಾರ್ದೋ ಒಂದು ಗಾಡಿ ಸಿಕ್ತು, ಬೈಕು. ಬೈಕಲ್ಲಿ ಹತ್ಕೊಂಡು ಅರಸೀಕೆರೆಯಲ್ಲಿ I B ಹತ್ರ, ಅಂದರೆ ಸರ್ಕಲ್ ಇದೆಯಲ್ಲ ಅರಸೀಕೆರೆ ಸರ್ಕಲ್ಲು, I B ಹತ್ರ ಇಳ್ಕೊಂಡೆ. ಇಳ್ಕೊಂಡ್ಬಿಟ್ಟು ಅಲ್ಲಿಂದ ಬಸ್ ಸ್ಟ್ಯಾಂಡ್ ಹತ್ರ ನಡ್ಕೊಂಡು ಬರ್ತಾಯಿದ್ದೀನಿ. ಕೆನರಾ ಮ್ಯಾ ಕೆನರಾ ಬ್ಯಾಂಕ್ ಇದೆಯಲ್ಲ, ಅದರದ್ದು ಹಿಂದಿನ ರೋಡಲ್ಲಿ ಬಸ್ ಸ್ಟ್ಯಾಂಡು ಅಪೋಸಿಟ್ ಇರೋದು ಆರ್ಯ ಕಂಪ್ಯೂಟರ್ ಸೆಂಟರ್ ಅಂತ, ಅಲ್ಲಿಗೆ ನಡ್ಕೊಂಡು ಬರ್ತಾಯಿದ್ದೀನಿ. ನನ್ನ ಜೊತೆ ಪಾರ್ಟ್ನರ್ ಇದ್ದರು, ಅವ್ರಿಗೆ ಹುಷಾರಿಲ್ಲ ಅಂತ ಅಂದ್ಬಿಟ್ಟು ಅವ್ರು ಬರ್ತಾಯಿಲ್ಲ ಸಿಸ್ಟಮ್ ಟ್ರೈನಿಂಗಿಗೆ. ಹಾಗಾಗಿ ನಾನು ಒಬ್ಬಳೇ ಹೋಗ್ತಾ ಇದ್ದೀನಿ. ಯಾರಾದ್ರು ಒಬ್ಬರಿದ್ದರೆ ಅವ್ರಿಗೆ ಯಾರಾದರೂ ಒಂದು ಬೈಕೋ ಟಿ ವಿ ಎಸ್ಸೋ ಯಾವ್ದಾದ್ರು ಒಟ್ಟಿನಲ್ಲಿ ಹೋಗ್ತಾ ಇದ್ದಾರೆ ನಿಲ್ಲಿಸ್ತಾರೆ. ಇಬ್ಬರು ಮೂವರಿದ್ದರೆ ಆಟೋಗೆ ಬನ್ನಿ ಅಂತ ಅಂದ್ಕೊಂಡು ಹೋಗ್ತಾರೆ. ಯಾಕಂದರೆ ಇಬ್ಬರು ಮೂವರು ಜನನ ಬೈಕಲ್ಲಿ ಕೂರಿಸ್ಕೊಂಡು ಹೋಗೋಕ್ಕಾಗಲ್ವಲ್ಲ, ಹಂಗಾಗಿ ತೀರಾ ಇಬ್ಬರಿದ್ರು ನಡೀತದೆ. ನಾವು ಇಬ್ಬರಿದ್ದಾಗ ಯಾರು ಸಿಂಗಲ್ ಹೋಗ್ತಾಯಿದ್ರೆ ಅವ್ರ ಜೊತೆ ಕೂತ್ಕೊಂಡು ಹೋಗಿದ್ದೀವಿ. ಇನ್ನು ಒಬ್ಬರೇ ಒಬ್ಬರು ನಿಂತ್ಕೊಂಡಿದ್ರೆ ಯಾರಾದರೂ ಕೂರಿಸ್ಕೊಂಡು ಹೋಗ್ತಾರೆ ನಾವು ಕೈ ಅಡ್ಡ ಹಾಕಿದ್ರೆ. ಹಂಗಾಗಿ ಕೈ ಅಡ್ಡ ಹಾಕಿ ಯಾವ್ದ್ಯಾವ್ದೋ ಬೈಕಲ್ಲಿ ಹೋಗ್ತೀರಾ ಅಂತೀರಾ, ಇಲ್ಲ, ಅಕ್ಕಪಕ್ಕದ ಹಳ್ಳಿಯವ್ರು ಗೊತ್ತಿರ್ತಾರೆ ಅಲ್ವಾ, ಅವ್ರಿಗೂ ಗೊತ್ತಿರುತ್ತೆ ಇಲ್ಲಿ ಆಟೋಗಳು ಬಸ್ಗಳು ಅದೆಲ್ಲ ಪ್ರಾಬ್ಲಮ್ ಅಂತ. ಹಂಗಾಗಿ ಪಾಪ ಅವ್ರು ಕರ್ಕೊಂಡೋಗಿ ಅವ್ರು ಎಲ್ಲಿ ಇಳ್ಕೊತಾರೆ ಅರಸೀಕೆರೆಯಲ್ಲಿ ಅಲ್ಲಿ ಇಳಿಸ್ತಾರೆ. ಅಥವಾ ಅವರೆಲ್ಲರೂ ಹೋಗ್ಬೇಕಂದ್ರೆ ಅರಸೀಕೆರೆಯಲ್ಲಿ ಸೀದಾ ಸರ್ಕಲಲ್ಲಿ ಇಳಿಸ್ಬಿಟ್ಟು ಹೋಗ್ತಾರೆ. ಹಂಗೆ ಬಂದೆ, ಸರ್ಕಲಲ್ಲಿ ಇಳಿದು ಈಗ ಕಂಪ್ಯೂಟರ್ ಕ್ಲಾಸಿಗೆ ಬಂದಿದ್ದೀನಿ. ಟೈಪಿಂಗ್ ಸ್ಪೀಡ್ ಆಗಿರ್ಬೋದು, ಹಾಗೆಯೇ ಯಾವುದು ಗೇಮ್ಸ್ ಎಲ್ಲ ಆಡಿಸ್ತಾರೆ. ಅಂದರೆ ಟೈಪಿಂಗು ಸ್ಪೀಡ್ ಆಗೋದಕ್ಕೆ ಗೇಮ್ಸ್ಗಳೆಲ್ಲ ಬರುತ್ತೆ. ಅದಾದಮೇಲೆ ಇವಾಗ ನಾನು ಪ್ಯಾರಾಗ್ರಾಫು ಯಾವುದಾದ್ರೂ marks card entry, next paragraph ಯಾವುದಾದ್ರೂ ಸ್ಟೋರಿದಾಗಿರ್ಬೋದು ಅಥವಾ ಬೇರೆ ಲಿಟ್ರಸಿ ಆಗಿರ್ಬೋದು, ನೆಕ್ಸ್ಟು ಯಾವುದಾದ್ರೂ ಬುಕ್ಕಲ್ಲಿರೋಂತಹ ಫುಲ್ಲು ಅಂದರೆ ಒಂದು ಮೂರು ಪ್ಯಾರಾಗ್ರಾಫ್ ಇದೆ ಅಂದರೆ ಅದು ಫುಲ್ಲು ಒಂದು ಫೋರ್ ಏನು ಎ ಫೋರ್ ಶೀಟ್ ಬರುತ್ತಲ್ಲ ಅದರಲ್ಲೇ ಟೈಪ್ ಆಗಬೇಕು. ಟೈಪ್ ಆಗಿಬಿಟ್ಟು ಅದಕ್ಕೆ ಕಲರ್ಸು, ಹಾಗೆಯೇ ಹ್ಯಾಂಡ್ ರೈಟಿಂಗ್ ಸ್ಟೈಲು, ಹಾಗೆಯೇ ಬಾರ್ಡರ್ಸು ಅದೆಲ್ಲನೂ ಕೂಡ ಸೆಟ್ ಮಾಡಬೇಕು. ಹಾಗೆಯೇ ಬ್ಯಾಕ್ ಬ್ಯಾಕ್ಗ್ರೌಂಡ್ ಬರುತ್ತಲ್ಲ ಅದು ಸೆಟ್ ಮಾಡೋದು. ಹಾಗೆಯೇ ಅದಕ್ಕೆ ನಮಗೆ ಬೇಕಾದಂತಹ ಪ್ಯಾರಾಗ್ರಾಫ್ ನಂಬರ್ ಕೊಟ್ಕೊಳ್ಳೋದು, ಮತ್ತು ಅದೇನಾದರೂ ನೆಕ್ಸ್ಟು ಅದೇ ಥರ ಕಾಪಿ ಬೇಕು ಅಂದರೆ ಒಂದು ನಾಲ್ಕೈದು ಕಾಪಿ ಬೇಕು ಅಂತ ನಾವು ಜೆರಾಕ್ಸು ಪ್ರಿಂಟೌಟ್ ಕೊಡಿ ಅಂತ ಹೇಳ್ತೀವಲ್ಲ, ಆ ಥರ ಅದನ್ನು ಪ್ರಾಕ್ಟೀಸ್ ನಡೀತಾ ಇದೆ. ಅದನ್ನು ನಾವು ಪ್ರಿಂಟೌಟ್ ಕೊಡೋದು, ಆ ಪ್ರಿಂಟೌಟ್ನ ನಾವು ಯಾವ ರೀತಿ ಕೊಡೋದು, ನೆಕ್ಸ್ಟು ಅದನ್ನು ಹೇಗೆ ನಾವು ಸೇವ್ ಮಾಡ್ಕೊಳ್ಳೋದು ಅಥವಾ ಮೇಲ್ ಹೆಂಗೆ ಮಾಡೋದು, ಅದೆಲ್ಲನೂ ಕೂಡ ಪ್ರಾಕ್ಟೀಸ್ ನಡೀತಾ ಇತ್ತು. ಹಾಗಾಗಿ ಅದನ್ನು ಕೂಡ ಸೇವ್ ಮಾಡಿಕೊಂಡೆ, ವೀಡಿಯೋ ಶೂಟ್ ಮಾಡಿಕೊಂಡು. ಅಂದರೆ ಸ್ವಲ್ಪ ಎಲ್ಪ್ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ ಕಂಪ್ಯೂಟರ್ ಕ್ಲಾಸಲ್ಲಿ ಈ ಥರ ಯೂಟ್ಯೂಬ್ ಚಾನಲ್ ಮಾಡ್ತಾರೆ. ನಾನು ಯಾವಾಗಲೂ ಮೊಬೈಲ್ ಇಟ್ಕೊತಾ ಇದ್ನಲ್ವ, ಅವ್ರು ಕೇಳ್ತಾರೆ ಅವರು ಯಾಕೆ ಏನು ಅಂತ. ಹಂಗಾಗಿ ಅವರು ಸ್ವಲ್ಪ ಸಪೋರ್ಟ್ ಮಾಡ್ತಾರೆ, ಯೂಟ್ಯೂಬ್ ಚಾನಲ್ ಚೆನ್ನಾಗಿದೆ, ಹಂಗೆ daily routine ಮಾಡ್ತೀರಾ, ನೋಡ್ತೀನಿ ಒಂದೊಂದು ಸಲ ಫ್ರೀ ಫ್ರೀ ಟೈಮ್ ಇದ್ದಾಗ ಅಂತ ಹೇಳ್ತಾರೆ. ಅದಾದಮೇಲೆ ಸ್ವಲ್ಪ ನೋಟ್ಸ್ ಇರುತ್ತಲ್ಲ, ನಾವು ಏನೇ ಎಷ್ಟೇ ಓದಿದ್ರು ಒಂದು ಸಲನಾದ್ರೂ ನೀನು ಹತ್ತು ಸಲ ಓದಿದ್ರು ಒಂದು ಸಲ ಬರೀಬೇಕಂತೆ, ಒಂದು ಸಲ ಬರೆದ್ರೆ ಹತ್ತು ಸಲ ಓದಿರೋದಕ್ಕೆ ಸಮ ಅಂತ. ಹಾಗಾಗಿ ನಾನು ಅವ್ರು ಕೊಡೋ ನೋಟ್ಸ ನಾನು ಜೆರಾಕ್ಸೇ ಮಾಡ್ಕೋಬೋದಾಗಿತ್ತು. ಬಟ್ ಎಲ್ಲರೂ ಹೇಳೋ ಪ್ರಕಾರ ಅಥವಾ ನಮ್ಗೆ ಗೊತ್ತಿರೋ ಪ್ರಕಾರ ಅವ್ರು ಹೇಳ್ಕೊಟ್ಟಿರ್ತಾರಲ್ಲ, ಅದು ನಮಗೆ ಒಂದೊಂದು ದಿನ ಒಂದೊಂದು ದಿನ ಒಂದೊಂದು ಟಾಪಿಕ್ ಕಲ್ತಂಗೆ ಕಲ್ತಂಗೆ ಒಂದೊಂದು ಟಾಪಿಕ್ ಮರ್ತೋಗ್ತಾ ಇರುತ್ತೆ. ಮುಂದೆ ಓದಂಗೆ ಓದಂಗೆ ಹಿಂದೆ ಏನು ನಾವು ಕಲ್ತಿರ್ತೀವಿ ಅದೆಲ್ಲನೂ ಕೂಡ ಸ್ವಲ್ಪ ಸ್ವಲ್ಪ ಮರಿತಾ ಬರ್ತೀವಿ. ಹಂಗಾಗಿ ನಾವು ಯಾವ್ದು ಕಲಿತೀವಿ ಅದ್ರದ್ದು ಬಗ್ಗೆ ನೋಟ್ಸ್ ಏನಿರುತ್ತೆ ಅದನ್ನು ಬರ್ಕೋಬೇಕು. ಬರ್ಕೊಂಡಷ್ಟು ನಮಗೆ ಜಾಸ್ತಿ ನಾಲೆಡ್ಜ್ ಆಗಿರ್ಬೋದು, ಮರ್ತು ಹೋಗೋದಿಲ್ಲ. ಮತ್ತು ಅವ್ರ ಕೈಲಿ ನಾವು ಹೇಳಿಸ್ಕೋಬೇಕು. ಆ ನೋಟ್ಸು ಏನಿರುತ್ತೆ ಅದನ್ನು ನೋಡ್ತಾ ನಾವು ಪ್ರಾಕ್ಟೀಸ್ ಮಾಡ್ಕೊಂಡಷ್ಟು ನಮ್ಮ ಬೇರೆ ಯಾರನ್ನೂ ಏನು ನಾವು ಕೇಳಂಗಿಲ್ಲ, ಚೆನ್ನಾಗಿ ಹೇಳ್ಕೊಡ್ತಾರೆ. ನಿಜವಾಗ್ಲೂ ನಾನು ಒಂದು ಮೂರು ಅವರ್ ಮಾಡ್ತೀನಿ, ಒಂದೊಂದು ಸಲ ನನಗೆ ಕೂತು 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 ಬೇಜಾರಾಗ್ಬಿಡುತ್ತೆ. ಅವರು ಇನ್ನು ಬೇಕಾದ್ರೆ ಮೂರು ಅವರ್ ಮಾಡಾದ್ಮೇಲೆ ಇನ್ನೂ ಒನ್ ಅವರ್ ಮಾಡಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಒಳ್ಳೆ ಕಂಪ್ಯೂಟರ್ ಸೆಂಟರ್ ಅಂತಲೇ ಹೇಳ್ಬೋದು, ಆರ್ಯ ಕಂಪ್ಯೂಟರ್ ಸೆಂಟರು. ಯಾರಾದರೂ ಅರಸೀಕೆರೆಯಲ್ಲಿ ಪ್ರಾಕ್ಟೀಸ್ ಮಾಡೋದಕ್ಕೆ ಯಾರಾದರೂ ಕಂಪ್ಯೂಟರ್ ಸೆಂಟರ್ ಹುಡುಕ್ತಾ ಇದ್ದರೆ ಒಂದ್ಸಲ ಇದಕ್ಕೆ ಟ್ರೈ ಮಾಡಿ, ಒಂದ್ಸಲ ಒಂದು ಎರಡು ಮೂರು ದಿನ ನೋಡಿ, ಒಪ್ಪಿಗೆ ಆಯಿತು ಅಂದರೆ ಬೇಕಾದರೆ ಸೇರ್ಕೋಬೋದು. ಚೆನ್ನಾಗಿ ಹೇಳ್ಕೊಡ್ತಾರೆ ಮಾತ್ರ. ಒಂದು ನಾಲ್ಕೈದು ಜನ ಇದ್ದಾರೆ ಹೇಳ್ಕೊಡೋದಕ್ಕೆ, ಶಿಫ್ಟ್ ವೈಸ್ ತೊಗೊಂಡಿದ್ದಾರೆ. ನಾವು ಹೋದಾಗ ಲೇಡೀಸೇನೆ ಮೂರು ಜನ ಇರ್ತಾರೆ, ಮೂರು ಜನನೂ ಹೇಳ್ಕೊಡ್ತಾರೆ. ಯಾರು ಬೇಕಾದ್ರೂ ಕೇಳಂಗೆ ಕೇಳಿದ್ರು ಹೇಳ್ಕೊಡ್ತಾರೆ. ಆ ಥರ ಒಬ್ರಿಗೊಬ್ರು ಈ ಥರ ಅಂಡರ್ಸ್ಟ್ಯಾಂಡಿಂಗಲ್ಲಿ ಮೂರು ಜನನೂ ಇದ್ದಾರೆ, ಹೇಳ್ಕೊಡ್ತಾರೆ. ಹಾಗೆಯೇ ಅಲ್ಲಿಂದ ಬಂದಾದಮೇಲೆ ಮಾ ಇದು ಕ ಅಂದರೆ ನಮ್ಮ ಪಾರ್ಟ್ನರ್ ಇದ್ದಾರಲ್ಲ ಅವರೇನೆ ಪರಂಗಿ ಹಣ್ಣು, ಪರಂಗಿ ಹಣ್ಣನ್ನ ಪಪ್ಪಾಯ ಅದನ್ನು ಫುಲ್ ಹಣ್ಣಾಗಿತ್ತು ಅಂತ ಅಂದ್ಬಿಟ್ಟು ಅವ್ರು ತಿನ್ನಲ್ವಂತೆ ಕೊಟ್ಟಿದ್ರು. ಈಗ ಸರಿ ಆಯಿತು ಅಂದ್ಬಿಟ್ಟು ಫುಲ್ಲು ಹೆಂಗೆ ಅಂದರೆ ಸಿಕ್ಕಾಪಟ್ಟೆ ಹಣ್ಣಾಗಿತ್ತು ಹೇಳ್ರಿ, ಅದನ್ನು ಕಟ್ ಮಾಡ್ತಾ ಇದ್ದೀನಿ ಇವಾಗ. ಕಟ್ ಮಾಡಿಬಿಟ್ಟು ಕೊಡೋಣ ಅಂತ. ಇವರು ನಾನಿಲ್ಲಿ ಕೂತ್ಕೊಂಡಿರೋದು ನಮ್ಮ ಮನೆ ಹತ್ರ ಅಲ್ಲ, ನಮ್ಮ ಚಿಕ್ಕತ್ತೆ ಮನೆ ಹತ್ರ. ಮೂರು ಜನ ಅಣ್ಣ ತಮ್ಮಂದಿರು ನಮ್ಮ ಮಾವರು ಅಂತ ಹೇಳಿದ್ನಲ್ಲ, ಅವ್ರು ಲಾಸ್ಟ್ನೇ ಅವ್ರ ಮನೆ ಹತ್ರ, ನಮ್ಮ ಚಿಕ್ಕತ್ತೆ ಮನೆ ಹತ್ರ ಕೂತ್ಕೊಂಡಿದ್ದೀನಿ.
ಅಲ್ಲಿ ಅವ್ರಿಗೆ ಸ್ವಲ್ಪ ಕಟ್ ಮಾಡಿಕೊಡೋಣ ಅಂತ ಅಂದ್ಬಿಟ್ಟು. ಇನ್ನು ಪೂರ್ತಿ ಅದೊಂದು ಪೂರ್ತಿ ಪಪ್ಪಾಯನೇ ನಾವೇ ತಿನ್ನೋಕ್ಕಾಗಲ್ಲ. ನಾನು ತೀರಾ ಜಾಸ್ತಿ ತಿನ್ನೋಕೆ ಹೋಗಲ್ಲ. ಎಳ್ಳು ಮತ್ತು ಪಪ್ಪಾಯನ ಜಾಸ್ತಿ ತಿನ್ನಲ್ಲ ನಾನು, ಯಾಕಂತಂದರೆ ನನಗೆ ಅದು ಪ್ರಾಬ್ಲಮ್ ಇದೆ. ಹಂಗಾಗಿ ಜ ತೀರಾ ಜಾಸ್ತಿ ತಿನ್ನೋದಕ್ಕೆ ಹೋಗಲ್ಲ. ಪಪ್ಪಾಯ ತಿನ್ನಬೇಕಂತೆ, ಅಂದರೆ ಬಿಳಿ ರಕ್ತ ಕಣ ಅಂದರೆ ವೈಟ್ ಬ್ಲಡ್ ಬರುತ್ತಲ್ಲ, ಅದು ಇಂಪ್ರೂವ್ ಆಗುತ್ತಂತೆ, ಸುಸ್ತಾಗಿರ್ಬೋದು ಅದೆಲ್ಲ ಕಮ್ಮಿ ಆಗುತ್ತೆ, ಈ ಥರ ಎಲ್ಲ ಹೇಳಿದ್ರು. ಬಟ್ ನನಗೆ ಅದು ಆಗಿ ಬರಲ್ಲ, ಅದಕ್ಕೆ ನಾನು ಜಾಸ್ತಿ ತಿನ್ನೋದಕ್ಕೆ ಹೋಗೋದಿಲ್ಲ. ಒಂದು ಪೀಸ್ ಅಷ್ಟು ತಿಂದು ಇನ್ನು ಮಿಕ್ಕಿದ್ದು ಅವರಿಗೂ ಕೊಟ್ಟು, ನಮ್ಮ ಚಿಕ್ಕತ್ತೆ ಚಿಕ್ಕ ನಮ್ಮ ನಾದಿನಿಗೆ ಕೊಟ್ಟು, ಅದಾದಮೇಲೆ ನಾನೊಂದು ಪೀಸ್ ತಿಂದು ಮತ್ತೆ ತಂದು ಒಳಗಡೆ ಇಟ್ಟೆ. ಯಾಕಂತಂದರೆ ನಮ್ಮ ಅತ್ತೆ ಹಾಲು ತರೋಕ್ಕೆ ಅಂತ ಹೋಗಿದ್ರು, ಅವ್ರಿಗಿರಲಿ ಅಂತ ಅಂದ್ಬಿಟ್ಟು ಎತ್ತಿಟ್ಟೆ. ಸಿಕ್ಕಾಪಟ್ಟೆ ಹಣ್ಣಾಗಿತ್ತು, ಅದನ್ನು ಇಟ್ಕೊಳ್ಳೋಕ್ಕೆ ಆಗ್ತಾಯಿರಲಿಲ್ಲ ಕೈಯಲ್ಲಿ. ಇನ್ನು ನೆಕ್ಸ್ಟು ನನ್ನ ಮಗ ಸಿರಾಪು ತಗೊಂಡು ಕೂತ್ಕೊಂಡಿದ್ದಾನೆ. ಒಟ್ನಲ್ಲಿ ಅವನಿಗೆ ಅಂದರೆ ಕೋಲ್ಡು ಮತ್ತು ಕಫ ಕೆಮ್ಮಿಂದಿರುತ್ತಲ್ಲ ಅದೆಲ್ಲ ಇಷ್ಟ ಆಗಲ್ಲ ಸಿರಾಪು. ಈ ಜ್ವರದ್ದಾದರೆ ಸ್ವಲ್ಪ ಸಿಹಿ ಸಿಹಿಗಿರುತ್ತೆ, ಅದು ಕುಡಿಯೋದಕ್ಕೆ ಇಷ್ಟಪಡ್ತಾನೆ. ಅದಕ್ಕೆ ಎತ್ಕೊಂಡು ಕುಟ್ಟಿ ಕುತ್ಕೊಂಡಿದ್ದ. ಅದಾದಮೇಲೆ ನಮ್ಮ ದೊಡ್ಡವನಿಗೂ ಕೂಡ ತುಂಬ ಫೀವರ್ ಇತ್ತಲ್ಲ, ಹಂಗಾಗಿ ಅವನಿಗೂ ಸ್ವಲ್ಪ ಸಿರಾಪ್ ಹಾಕಬೇಕಾಗಿತ್ತು. ಎಲ್ಲರಿಗೂ ಸಿರಾಪ್ ಹಾಕ್ಬಿಟ್ಟು ನಾನು ಮೋಟ್ರು ತಂದಿದ್ವಲ್ಲ, ಹಾಫ್ ಎಚ್ ಪಿ ಮೋಟ್ರು, ಅದು ವೈರು ಸಿಕ್ಕಾಪಟ್ಟೆ ಉದ್ದ ಇದೆ. ಅದು ನಾವು ಲೆಂತ್ ಸರಿಯಾಗಿ ನಮಗೆ ಮೀಟ್ರು ಅದು ಎಷ್ಟು ಏನು ಅಂತ ಅಂದ್ಬಿಟ್ಟು ಗೊತ್ತಾಗ್ದಲೆ ಜಾಸ್ತಿ ತೊಗೊಂಬಂದಿದ್ವಲ್ಲ, ಅದನ್ನೆಲ್ಲನೂ ಕೂಡ ಬೆಳಗ್ಗೆ ನೀರು ಬಂದು ಆನ್ ಆನ್ ಮಾಡಿದಾಗ ಅದು ಲೇಟ್ ಆಯಿತು ಅಂತ ಅಂದ್ಬಿಟ್ಟು ಹಂಗಂಗೆ ಸುತ್ತಬಿಟ್ಟು ಎತ್ತಿಟ್ಟು ಹೋಗಿದ್ದೆ. ಸರಿಯಾಗಿ ವೈರೆಲ್ಲನೂ ಗಂಟಾಗ್ಬಿಟ್ಟಿತ್ತು. ಸರಿ ಮಾಡೋಣ ಅಂತ ಅಂದ್ಬಿಟ್ಟು ಗಂಟೆಲ್ಲ ಬಿಚ್ಚಿ ಸುತ್ತುತ್ತಾ ಇದ್ದೀನಿ ನೀಟಾಗಿ. ಹೊರಗಡೆ ನಿಂತ್ಕೊಂಡು ಊಟ ಎಲ್ಲ ಆಗಿತ್ತಲ್ವ, ಹಂಗಾಗಿ ಸ್ವಲ್ಪ ಹೊತ್ತು ಸುತ್ತೋಣ, ಅದೆಲ್ಲ ರೆಡಿ ಮಾಡೋಣ, ಈಗ ಹೆಂಗೋ ಫ್ರೀ ಇದ್ದೀನಲ್ವ. ಏನೇ ಅಂದ್ರೂ ಒಂದೊಂದು ಕೆಲಸ ಅದು ಬ್ಯಾಕ್ ಎಲ್ಲ ಉಳಿಸ್ಕೊಂಬಿಟ್ರೆ ತುಂಬ ಕಷ್ಟ ಆಗ್ಬಿಡುತ್ತೆ ಒಂದೊಂದ್ಸಲ. ಅದರಿಂದ ಅದರಿಂದ ಬೇರೆ ಹೆಚ್ಚು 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 ಕೆಲಸಗಳು ಅದ್ರ ಜೊತೆ ಕೂಡ್ಕೊಂಡು ಜಾಸ್ತಿ ಕೆಲಸ ಆಗ್ಬಿಡುತ್ತೆ. ಅದೇ ಕೆಲಸಗಳನ್ನ ಕಮ್ಮಿ ಮಾಡ್ಕೊಂಡಷ್ಟು ನಮಗೆ ಈಸಿ ಅಲ್ವಾ. ಈಗ ಏನಿರುತ್ತೆ ಆ ಕೆಲಸ ಅಂದರೆ, ಈಗ ನನ್ನ ಮೋಟ್ರದ್ದು ಏನು ವೈರಿದೆ ಅದೇನಾದ್ರು ಸುತ್ತದಲ್ಲೇ ಹಂಗೆ ಇಟ್ಟರೆ ನೆಕ್ಸ್ಟ್ ಡೇ ನೀರು ಬರ್ಬೇಕಾದ್ರೆ ಆಮೇಲೆ ಮಾಡ್ಕೊಂಡ್ರಾಯ್ತು ಅಂತ ಅದನ್ನು ವೈರನ್ನ ಬರೀ ಗಂಟೆಲ್ಲ ಬಿಡಿಸಿ ಅದನ್ನು ಹಾಕೋ ಅಷ್ಟರೊಳಗಡೆ ಅರ್ಧ ಗಂಟೆ ನೀರೇ ಹೊರಟೋಗಿರ್ತವೆ. ಡ್ರಮ್ಮಿಗೆಲ್ಲ ತುಂಬ್ಸೋಕ್ಕೆ ಆಗಲ್ಲ. ನೀರು ಬಿಡ ನೀರು ಚೆನ್ನಾಗಿ ಬಿಡ್ತಾರೆ ಒಂದೊಂದು ಟೈಮು, ನೀರು ಸ್ವಲ್ಪ ಕಮ್ಮಿ ಬಿಡ್ತಾರೆ. ಆಗಿನ ಟೈಮಲ್ಲಿ ನಮಗೆ ಪ್ರಾಬ್ಲಮ್ ಆಗುತ್ತೆ, ಇನ್ನೂ ಕೆಲಸಗಳು ಕಮ್ಮಿ ಜಾಸ್ತಿನೇ ಆಗ್ತವೆ. ಈ ಮಕ್ಕಳಿರೋ ಮನೆಯಲ್ಲಿ ಸ್ವಲ್ಪ ಕೆಲಸಗಳನ್ನ ಈಸಿಯಾಗಿ ಮಾಡಿಕೊಂಡು ಕಮ್ಮಿ ಕೆಲಸಗಳನ್ನ ಮಾಡೋದಕ್ಕೆ ಟ್ರೈ ಮಾಡಬೇಕು. ಅದು ಬಿಟ್ಬಿಟ್ಟು ಎಲ್ಲ ಕೆಲಸಗಳು ಜಾಸ್ತಿ ಮಾಡಿಕೊಂಡ್ರೆ ತಲೆ ಮೇಲೆ ಕಲ್ಲು ಎಳ್ಕೊಂಡಂಗೆ ಆಗುತ್ತೆ. ಈ ಕಡೆ ಮಕ್ಕಳು ಆಟ ಮಾಡ್ತಿರ್ತವೆ, ಆ ಕಡೆ ಕೆಲಸಗಳು ಬಿದ್ದಿರ್ತವೆ, ಟೈಮ್ ಪಾಡಿಗೆ ಟೈಮ್ ಹೋಗ್ತಾ ಇರ್ತವೆ. ಎಷ್ಟು ಹಿಂಸೆ ಆಗ್ಬಿಡುತ್ತೆ ಅಂದರೆ ಸಿಕ್ಕಾಪಟ್ಟೆ ಹಿಂಸೆ ಆಗ್ಬಿಡುತ್ತೆ. ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ನನ್ನ ದೊಡ್ಡ ಮಗ ತಲೆ ತಿಂತವನೇ ಮಾತ್ರ, ಅವನ ವಾಯ್ಸೇ ಕೇಳಿಸ್ತಾ ಇರಬೇಕು ವಿಡಿಯೋದಲ್ಲಿ. ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಅವ್ನಿಗೆ ಎಷ್ಟೇ ಹೇಳಿದ್ರು ಎರಡು ಬಿಟ್ಟು ಕೂರ್ಸಿದ್ರು ಅವ್ನ ಬಾಯಿ ಮಾತ್ರ ಮುಚ್ಚಲ್ಲ. ಇನ್ನೂ ಸ್ಪಷ್ಟವಾಗಿ ಏನಾರ ಮಾತು ಬಂದರೆ ನಮಗಂತೂ ಬಾಯೇ ಮುಚ್ಚಿಸ್ಬಿಡ್ತಾನೆ, ಅಷ್ಟು ಮಾತಾಡ್ತಾನೆ ಈಗಲೇ. ಅದೇನು ಮಾತಾಡ್ತಾನೆ ಅನ್ನೋದು ನಮ್ಗೆ ಅರ್ಥ ಆಗುತ್ತೆ, ಬೇರೆಯವ್ರಿಗೆ ಅರ್ಥ ಆಗಲ್ಲ. ಅಷ್ಟು ತಲೆ ತಿನ್ಬಿಡ್ತಾನೆ ಫ್ರೆಂಡ್ಸ್. ನಿಜವಾಗ್ಲೂ ವಾಯ್ಸಲ್ಲಿ ಅಂದರೆ ವೀಡಿಯೋದಲ್ಲಿ ಅವನ ವಾಯ್ಸೇ ಬರ್ತಾ ಇದೆ ಅಂತ ಅಂದ್ಕೊಳ್ತೀನಿ ನಾನು. ಏನಾದರೂ ತಪ್ಪಾಗಿದ್ದರೆ ಪ್ಲೀಸ್ ಕ್ಷಮೆ ಇರಲಿ. ಏನು ಮಾಡೋಕ್ಕಾಗಲ್ಲ, ಈ ಮಕ್ಕಳಿರೋ ಮನೇಲಿ ಕೈಯ ಪಿಯ ಅನ್ನೋದೆಲ್ಲ ಕಾಮನ್ ಅಲ್ವಾ. ಹಾಗಾಗಿ ಹೇಗೆ ಅನ್ನಿಸ್ತು ವ್ಲಾಗು ಅನ್ನೋದನ್ನು ಕಮೆಂಟ್ ಮಾಡಿ. ವ್ಲಾಗ್ ಏನಾರ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆಯೇ ಡೈಲಿ ವ್ಲಾಗನ್ನು ಶೇರ್ ಮಾಡ್ತೀನಿ. ಒಂದು ದಿನಕ್ಕೆ ಎರಡಾದ್ರೂ ಅಪ್ಲೋಡ್ ಮಾಡೋದಕ್ಕೆ ತುಂಬಾ ಪ್ರಯತ್ನ ಪಡ್ತಾ ಇದ್ದೀನಿ. ಓಕೆ, ಮಾಡ್ತೀನಿ, ಮಿಸ್ ಮಾಡೋದಿಲ್ಲ. ಓಕೆ, ನನ್ನ ದೊಡ್ಡ ಮಗ ನನಗೊಂದು ಸ್ವಲ್ಪ ಎಲ್ಪ್ ಮಾಡೋಕೆ ಅದು ಇದು ಅಂತ ಅಂದ್ಬಿಟ್ಟು ತೂರ್ಸೋಕೆ ಬಂದವನೇ ಮೋಟ್ರ್ ಒಳಗಡೆ. ಅದೇನೇನು ಮಾಡ್ತಾನೋ ಗೊತ್ತಿಲ್ಲ, ಚಿಕ್ಕವನು ಒಳಗಡೆ ಆಟ ಆಡ್ತಾ ಇದ್ದಾನೆ. ಇನ್ನೇನು ಮಲಗೋ ಟೈಮು, ಅದಕ್ಕೆ ಇದೆಲ್ಲ ಸುತ್ತಬಿಟ್ಟು ರೆಡಿ ಮಾಡಿ ಮಲ್ಗೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ವ್ಲಾಗ್ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ. ಹಾಗೆಯೇ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಒಳ್ಳೆ ಕಂಟೆಂಟ್ ಇಟ್ಕೊಂಡು ಸಿಗ್ತೀನಿ. Thank you for watching. Bye, take care, good night.